ರೌಡಿ ಶೀಟರ್ ಆರ್ ಮಣಿಕಂಠರಾಜ್ ಗೌಡನನ್ನು ಆಲಿಯಾಸ್ ಮಣಿ 6 ತಿಂಗಳ ಕಾಲ ಗಡಿಪಾರು ಮಾಡಲಾಗಿದೆ ಎಂದು ಟಿ.ನರಸೀಪುರ ಪೊಲೀಸ್ ಇನ್ಸ್ಪೆಕ್ಟರ್ ಧನಂಜಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದ ಅವರು, ಮಣಿಕಂಠರಾಜ್ ಗೌಡ ಆಲಿಯಾಸ್ ಮಣಿ ರೌಡಿ ಶೀಟರ್ ಟಿ.ನರಸೀಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಿಂದಲೇ ಅವರು ಗಡಿಪಾರು ಮಾಡಲಾಗಿದ್ದು, ಆತನನ್ನು ಮೈಸೂರು ಜಿಲ್ಲೆಯಿಂದ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಉಪವಿಭಾಗ ವ್ಯಾಪ್ತಿಗೆ ಒಳಪಡುವ ಬಾಳಗಾನೂರು ಠಾಣೆಯ ವ್ಯಾಪ್ತಿಗೆ ಗಡಿಪಾರು ಮಾಡಲಾಗಿದೆ. ಕಾನೂನು ವ್ಯವಸ್ಥೆಗೆ ಭಂಗ ತರುವ ಪ್ರತಿಯೊಬ್ಬರಿಗೂ ಇದೇ ಶಿಕ್ಷೆ ವಿಧಿಸಲಾಗುವುದು ಎಂದು ಅವರು ಎಚ್ಚರಿಕೆ ನೀಡಿದರು.
ಇದರಿಂದ ಸಾರ್ವಜನಿಕರಿಂದ ಹಲವಾರು ದೂರುಗಳು ಬಂದಿತ್ತು. ಈತ ಅಧಿಕೃತವಾಗಿ ಪುರಸಭೆಯಿಂದ ಟೆಂಡರ್ ತಗೊಂಡು ಮನಸೋ ಇಚ್ಛೆ ವಸೂಲಿ ದಂಧೆಗಿಳಿದಿದ್ದಾನೆ. ತಾನು ಟೆಂಡರ್ ತಗೊಂಡು ತಾನು ವಸೂಲಿ ಮಾಡದೆ ಅವನ ಸಹಚರನ್ನ ಮುಂದಿಟ್ಕೊಂಡು ವಸೂಲಿ ಮಾಡಿಸ್ತಿದ್ದಾನೆ. 50 ರೂಪಾಯಿ ಕೊಡಿ, 100 ರೂಪಾಯಿ ಕೊಡಿ, ಕೊಡದೇ ಇರೋರಿಗೆ ಎದುರಿಸೋದು, ಒಂದು ಗಲಾಟೆನೂ ಮಾಡಿದ್ದಾರೆ. ಈ ಥರ ಎಲ್ಲ ದೂರುಗಳಿದ್ದರಿಂದ ಮತ್ತೆ ಇನ್ನೂ ಬಹಳಷ್ಟು ಸಮಾಜಘಾತಕ ಕೆಲಸಗಳಲ್ಲಿ ಈತ ಕೈ ತೂರಿಸ್ತಾ ಇದ್ದದ್ದು ಎಲ್ಲವನ್ನು ಗಮನಿಸಿ ಈತನ್ನ ಟಿ.ನರಸೀಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಿಂದ ಗಡೀಪಾರು ಮಾಡಬೇಕು ಬೇರೊಂದು ಜಿಲ್ಲೆಗೆ ಅಂತೇಳಿ ನಾವು ನಮ್ಮ ಇಲಾಖೆ ಮೇಲಾಧಿಕಾರಿಗಳ ಮುಖಾಂತರ ವರದಿಯನ್ನ ಸಲ್ಲಿಸಿದ್ವಿ ಮಾನ್ಯ ಉಪವಿಭಾಗಾಧಿಕಾರಿಗಳು ಮೈಸೂರು ವಿಭಾಗದವರಿಗೆ. ಈತನಿಂದ ಟಿ.ನರಸೀಪುರ ಠಾಣಾ ವ್ಯಾಪ್ತಿಯಲ್ಲಿ ಯಾವುದೇ ರೀತಿ ಅನಾಹುತಗಳು, ಅವಘಡಗಳು ಆಗಬಾರ್ದು ಅಂತೇಳಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಮಾನ್ಯ ಉಪವಿಭಾಗಾಧಿಕಾರಿಗಳು ವಿಚಾರಣೆಯನ್ನು ನಡೆಸಿ ಈ ಪ್ರಕರಣದಲ್ಲಿ ಮಣಿಕಂಠರಾಜ್ ಗೌಡ, ನಮ್ಮ ಠಾಣಾ ರೌಡಿ ಶೀಟರ್, ಈತನನ್ನ 6 ತಿಂಗಳ ಕಾಲ ನರಸೀಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಿಂದ ರಾಯಚೂರು ಜಿಲ್ಲೆ ಸಿಂಧನೂರು ಉಪವಿಭಾಗದ ಬಳಗಾನೂರು ಪೊಲೀಸ್ ಠಾಣಾ ವ್ಯಾಪ್ತಿಗೆ ಗಡೀಪಾರು ಮಾಡಿ ಆದೇಶವನ್ನು ಮಾಡಿದ್ದಾರೆ. ಮಾನ್ಯ ಉಪವಿಭಾಗಾಧಿಕಾರಿಗಳ ಆದೇಶದಂತೆ ಸದರಿ ರೌಡಿ ಆಸಾಮಿಯನ್ನ ಇವತ್ತು ಬೆಳಗ್ಗೆ ಟಿ.ನರಸೀಪುರದ ಇರಿಗೇಷನ್ ಡಿಪಾರ್ಟ್ಮೆಂಟ್ನ ಐಬಿಯಲ್ಲಿ ಇರುವಂಥ ಅಧಿಕಾರಿಗಳಿಗೆ ಗಮನಕ್ಕೆ ಇಲ್ಲದೆ ಐಬಿ ಒಳಗೆ ಸೇರಿಕೊಂಡು ಐಬಿ ಒಳಗೆ ಕೂತಿದ್ದ. ಆತನ್ನ ವಶಕ್ಕೆ ಪಡ್ಕೊಂಡು ಠಾಣೆ ಕರ್ಕೊಂಡು ಬಂದಿದ್ದೀವಿ. ಈಗ ನಮ್ಮ ಪೊಲೀಸ್ ಅವರ ಬೆಂಗಾವಲಿನಲ್ಲಿ ಆತನ್ನ ನರಸೀಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಿಂದ ರಾಯಚೂರು ಜಿಲ್ಲೆ ಬಳಗಾನೂರು ಪೊಲೀಸ್ ಠಾಣಾ ವ್ಯಾಪ್ತಿಗೆ ಗಡೀಪಾರು ಆದೇಶವನ್ನು ಪಾಲನೆ ಮಾಡೋದಕ್ಕೆ ನಮ್ಮ ಪೊಲೀಸರ ಬೆಂಗಾವಲಿನಲ್ಲಿ ಕಳಿಸ್ಕೊಡ್ತಾ ಇದ್ದೀವಿ. ಆತನಿಗೆ ನರಸೀಪುರ ಪೊಲೀಸ್ ಠಾಣೆಯಿಂದ ಗಡೀಪಾರು ಆಗಿದ್ದಾನೆ ಈ ರೌಡಿ ಆಸಾಮಿ. ಈ ವಿಚಾರವನ್ನು ತಮ್ಮ ಗಮನಕ್ಕೆ ತಿಳಿಸಕ್ಕೆ ಬಯಸ್ತೇನೆ. ಟಿ.ನರಸೀಪುರದಲ್ಲಿ ಸಾರ್ವಜನಿಕರು ಈ ರೌಡಿ ಚಟುವಟಿಕೆಯಿಂದ, ಈ ಮಣಿಕಂಠ ಗೌಡ ರೌಡಿ ಆಸಾಮಿಯಿಂದ ಯಾರ್ಯಾರು ಬಾಧಿತರಾಗಿದ್ರು, ಅವರೆಲ್ಲರೂ ಯಾವುದೇ ಅಂಜಿಕೆ ಅಳುಕು ಇಲ್ಲದೆ, ಭಯ ಇಲ್ಲದೆ, ನಿರ್ಭೀತಿಯಿಂದ ಇರಲಿಕ್ಕೆ ನಾನು ಕೋರ್ಕೊಳ್ತೀನಿ. ನಿಮ್ಗೆ ಯಾವುದೇ ರೀತಿ ಭಯ, ಭೀತಿ, ಅಂಜಿಕೆ ಇದ್ದರೆ ದಯಮಾಡಿ ಪೊಲೀಸ್ ಇಲಾಖೆನ ಸಂಪರ್ಕ ಮಾಡಿ. ನಾವು ನಿಮಗೆ ರಕ್ಷಣೆಯನ್ನು ಕೊಡ್ತೀವಿ ಈ ರೌಡಿಗಳಿಂದ. ಮತ್ತು ಈ ರೌಡಿ ಅಷ್ಟೇ ಅಲ್ಲದೆ ಈತನ ಸಹಚರರು, ಕೆಲವೊಂದು ಸಹಚರರು ಈ ಜೊತೆಲಿ ಯಾರ್ಯಾರು ಇವನ್ನ ಮುಂದಿಟ್ಕೊಂಡು ಬೇರೆ ರೀತಿ ಚಟುವಟಿಕೆಗಳಿಗೆಲ್ಲ ಏನು ಕೈ ಹಾಕ್ತಿದ್ರು, ಪೊಲೀಸ್ ಸ್ಟೇಷನ್ ಬಂದು ಪೊಲೀಸರ ಕಾರ್ಯವನ್ನು ಮೀರಿ ಮಧ್ಯದಲ್ಲಿ ಬಂದು ರಾಜಿ ಮಾಡಿಸ್ತೀವಿ, ಪಂಚಾಯಿತಿ ಮಾಡಿಸ್ತೀವಿ, ಮತ್ತು ಐಬಿಲ್ ಕೂತ್ಕೊಂಡು ನ್ಯಾಯ ಮಾಡ್ತೀವಿ ನಾವು, ಅವರು ಇವರು ರಾಜಿ ಮಾಡಿಸೋದು, ವಸೂಲಿ ಮಾಡೋದು, ಇಂಥ ದಂಧೆಗಳೇನಾದ್ರು ಮಾಡ್ಕೊಂಡು ನಿಂತಿದ್ರು ಅವ್ರಿಗೆಲ್ಲರಿಗೂ ಒಂದು ಎಚ್ಚರಿಕೆ. ಪೊಲೀಸ್ ಇಲಾಖೆ ಇದೆ, ಕಾನೂನು ರೀತಿ ಕ್ರಮ ಕೈಗೊಳ್ಳೋದಕ್ಕೆ. ಕಂಪ್ಲೇಂಟ್ ಬಂದರೆ ನಾವು ತಗೊಂತೀವಿ, ಕಾನೂನುಬದ್ಧವಾಗಿ ಏನು ಕೆಲಸ ಇದೆ ನಾವು ಮಾಡ್ತೀವಿ. ಈ ಐಬಿ ಗಿರಾಕಿಗಳೇನಿದ್ದಾರಲ್ಲ, ಆ ಐಬಿ ಗಿರಾಕಿಗಳೆಲ್ಲ ಐಬಿ ಬಿಟ್ಟರೆ ಒಳ್ಳೇದು. ಇಲ್ಲಾಂದರೆ ಈ ರೌಡಿ ಜೊತೆಯಲ್ಲಿ ಸೇರಿಕೊಂಡು ಐಬಿಲ್ ಕೂತ್ಕೊಂಡು ಏನೇನು ಅವ್ಯವಹಾರಗಳಿಗೆಲ್ಲ ಕೈ ಹಾಕಕ್ಕೆ ಹೊರಟಿದ್ದಾರೆ, ಅವೆಲ್ಲಕ್ಕೂ ಕತ್ರಿ ಬೀಳ್ತದೆ. ಕಾನೂನುಬದ್ಧವಾಗಿ ಏನು ಕ್ರಮ ಆಗಬೇಕು ಎಲ್ಲ ರೀತಿ ಕ್ರಮಗಳನ್ನು ತೆಗೆದುಕೊತೀವಿ. ಪೊಲೀಸ್ ಇಲಾಖೆ ಕಾನೂನುಬದ್ಧವಾಗಿ ಗಟ್ಟಿಯಾಗಿ ಕೆಲಸ ಮಾಡ್ತಾ ಇದೆ. ಯಾವುದೇ ರೀತಿಯ ರೌಡಿ ಚಟುವಟಿಕೆಗಳಿಗೆ ಟಿ.ನರಸೀಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅವಕಾಶಗಳಿಲ್ಲ. ಪೊಲೀಸ್ ಇಲಾಖೆ, ನಮ್ಮ ಇಲಾಖೆಯಲ್ಲಿರುವಂಥ ಅಧಿಕಾರಿಗಳು, ಈ ಠಾಣೆಯಲ್ಲಿರುವಂಥ ಎಲ್ಲ ಅಧಿಕಾರಿಗಳು, ಎಲ್ಲ ಸಿಬ್ಬಂದಿಗಳು ಅಷ್ಟೇ ಬಿಗಿಯಾಗಿದ್ದಾರೆ, ಗಟ್ಟಿಯಾಗಿ ಕೆಲಸ ಮಾಡ್ತೀವಿ ಧೈರ್ಯವಾಗಿ. ಈ ರೌಡಿ, ಈ ಪುಡಿ ರೌಡಿಗಳು, ಮರಿ ರೌಡಿಗಳು, ಈ ಚಿಲ್ಲರೆಗಳಿಗೆಲ್ಲ ಎದುರ್ಕೊಂಡು ಕೆಲಸ ಮಾಡೋಂಥವ್ರು ಯಾರೂ ಇಲ್ಲ ಇಲ್ಲಿ. ಗಟ್ಟಿಯಾಗಿ ನಿಂತಿದ್ದೀವಿ, ಕೆಲಸ ಮಾಡ್ತೀವಿ. ಸಾರ್ವಜನಿಕರಿಗೆ, ನೊಂದು ಬಂದವರಿಗೆ ನ್ಯಾಯ ಕೊಡ್ತೀವಿ ಇಲ್ಲಿ. ಕುಡಿ ರೌಡಿಗಳಿಗೆ ಏನು ದಂಧೆ ಮಾಡ್ಕೊಂಡು ನಿಂತಾರೆ, ಇವರಿಗೆಲ್ಲ ಮರ್ಯಾದೆ ಸಿಗಲ್ಲ. ಕಾನೂನು ರೀತಿ ಏನು ಮರ್ಯಾದೆ ಸಿಗಬೇಕು ಆ ಮರ್ಯಾದೆನೇ ಸಿಗ್ತದೆ ಇವರಿಗೆ. ಇಂಥ ರೌಡಿ ಚಟುವಟಿಕೆಯಲ್ಲಿ ಯಾರು ಮುಂದುವರಿಯಕ್ಕೆ ಪ್ರಯತ್ನ ಮಾಡ್ತಾರೆ ಅಂಥವ್ರಿಗೆಲ್ಲ ಇದೊಂದು ಸಂದೇಶ, ಸ್ಪಷ್ಟವಾದಂಥ ಸಂದೇಶ. ಕಠಿಣವಾದಂಥ ಕಾನೂನು ಕ್ರಮವನ್ನು ತೆಗೆದುಕೊಳ್ತದೆ ಪೊಲೀಸ್ ಇಲಾಖೆ. ಯಾರ್ಯಾರು ಈ ರೌಡಿ ಚಟುವಟಿಕೆಗಳಲ್ಲಿ ಮುಂದುವರಿಯೋಕ್ಕೆ ಬಯಸ್ತಾ ಇದ್ದೀರಿ, ಪೊಲೀಸ್ ಇಲಾಖೆಯನ್ನು ಮೀರಿ ನಾವು ಮೆರೀಬೋದು ಅಂತ ಏನು ಹೊರಟಿದಿರಿ, ಕಾನೂನನ್ನು ಮೀರಿ ನಾವು ಮೆರೀಬೋದು ಅಂತ ಏನು ಹೊರಟಿದಿರಿ, ನಿಮ್ಮೆಲ್ಲರೂ ಇದಕ್ಕೆ ಎಚ್ಚರಿಕೆ ಸಂದೇಶ. ರೌಡಿ ಚಟುವಟಿಕೆಗಳಿಗೆ ಏನಾದ್ರು ಕೈ ಹಾಕಿದ್ರೆ ಕಾನೂನು ಬಿಗಿಯಾಗಿದೆ, ಕಠಿಣವಾದಂಥ ಕ್ರಮವನ್ನು ತೆಗೆದುಕೊಳ್ತೀವಿ ಅನ್ನೋ ಎಚ್ಚರಿಕೆ ಸಂದೇಶವನ್ನು ನಿಮ್ಮ ಮೂಲಕ ಕೊಡೋದಕ್ಕೆ ಬಯಸ್ತೇನೆ.